ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನೋಡಿ, ಬೆಳಗ್ಗೆ ಒಂದು ಆರು ಗಂಟೆ ಆಗಿದೆ. ಆರು ಗಂಟೆಯಲ್ಲಿ ಈ ಥರ ಸ್ನೇಹಿತರೆ, ನಾನು ಇವತ್ತು ಬೆಳಗ್ಗಿನ ಬೆಳಗ್ಗೆ ಇಷ್ಟೊತ್ತಿಗೆ ಎಲ್ಲಿಗೆ ಹೋಗ್ತಾ ಇದೀವಿ ಅಂದರೆ ಸ್ನೇಹಿತರೆ, ನಮಗೆ ಬೆಳಗ್ಗೆ ಬೆಳಗ್ಗೆನೇ ಜನ ಕೆಲ್ಸಕ್ಕೆ ಬರೋದು, ಕಾರ್ಮಿಕರು ಕೆಲ್ಸಕ್ಕೆ ಬರೋದು. ಬೆಳಗ್ಗೆ ಏಳು ಗಂಟೆಗೆ ಆರು ಮುಕ್ಕಾಲಿಗೆಲ್ಲ ನಮ್ಮ ತೋಟದಲ್ಲಿ ಇರ್ತಾರೆ. ಬೇಗ ಬರೋ ಅಂಥದ್ದು ಮೊದಲಿಂದನೂ ನಮಗೆ ರೂಢಿ. ಅವ್ರನ್ನ ಕರ್ಕೊಂಡು ಬರೋಣ ಅಂತ ಹೇಳಿ ನಾವು ಹೋಗ್ತಾ ಇದ್ದು. ನೋಡಿ ರೋಡ್ ಹೇಗಿದೆ, ಏನೂ ಕಾಣಿಸ್ತಾ ಇಲ್ಲ. ಬೆಳಗ್ಗೆ ನಾವು ಆರು ಗಂಟೆಲಿ ಹೊರಟ್ರೆ ಈ ಥರ ಇದೆ. ಆದರೆ ಇಂಥ ಪರಿಸ್ಥಿತಿಲೂ ಪಾಪ ಕಾರ್ಮಿಕರು ರೆಡಿಯಾಗಿ ನಿಂತಿರ್ತಾರೆ, ನಮ್ಗೆ ಆ ಕಾರ್ನ ವೆಯ್ಟ್ ಮಾಡ್ತಾ ಇರ್ತಾರೆ. ಒಂದು ಜಾಗಕ್ಕೆ ಹೋದರೆ ಅಲ್ಲಿ ಎಲ್ಲರೂ ಕಾರ್ನ ನಮಗೆ ಎಷ್ಟು ಜನ, ನಮಗೊಂದು ಎಂಟು ಹತ್ತು ಜನ ಹತ್ಕೋಬೇಕು, ಹತ್ಕೊಳ್ತಾರೆ, ಬಂದು ಕೆಲಸನ ಮಾಡಿಸ್ತಾ ಇದ್ದೀವಿ. ನೋಡಿ ಹೀಗಿದೆ ಬೆಳಗಿನ ವೆದರ್ ರೋಡ್ನಲ್ಲಿ. ನಮಗಿದು ಅಭ್ಯಾಸ, ಯಾವಾಗಲೂ ರೂಢಿ, ಬೇಗ ಎದ್ದು ಜನ ಕರ್ಕೊಂಡು ಬರೋದು. ಇನ್ನೊಂದು ಗಂಟೆ ಒಳಗೆಲ್ಲ ಬೆಳಕಾಗ್ಬಿಡುತ್ತೆ. ನಾವು ಹೋಗಿ ಜನ ಕರ್ಕೊಂಡು ತೋಟಕ್ಕೆ ಬರೋದ್ರೊಳಗೆಲ್ಲ ಫುಲ್ಲು ಬೆಳಕಾಗ್ಬಿಡುತ್ತೆ. ಇವತ್ತು ಮಿಸ್ಟ್ ತುಂಬ ಬಿದ್ದಿದೆ, ಇಬ್ನಿ ಜಾಸ್ತಿ ಆಗಿದೆ. ಏನು ಅಂದರೆ ನಮಗೆ ಹೋಗೋ ದಾರಿಲಿ ಎಲ್ಲೋ ಆನೆ ಗೀನೆಗಳ ಅಡ್ಡ ಸಿಗ್ತಲೇ ಇದ್ರೆ ಆಯ್ತಷ್ಟೇ. ಬಟ್ ಇನ್ನೊಂದು ಅಂದರೆ ಸ್ನೇಹಿತರೆ, ಇಷ್ಟೊತ್ತಿಗೆಲ್ಲ ಆನೆಗಳೇನು ನೋಡಿ, ಕಾಲೇಜ್ ಮಕ್ಕಳು ಆಗಲಿ ಕಾಲೇಜಿಗೆ ಹೋಗಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದಾರೆ. ಆನೆಗಳೇನು ಇಷ್ಟೊತ್ತಿಗೆಲ್ಲ ಇರಲ್ಲ, ಆಲ್ಮೋಸ್ಟ್ ಇಷ್ಟೊತ್ತಿಗೆಲ್ಲ ಬೆಟ್ಟ ಹತ್ಬಿಟ್ಟಿರ್ತಾವು ಪಾಪ. ರಾತ್ರಿ ಟೈಮ್ ಆದರೆ ಸ್ವಲ್ಪ ನೋಡ್ಕೊಂಡು ಓಡಾಡಬೇಕು. ರೋಡ್ ದಾಟೋ ಟೈಮಲ್ಲಿ ಅದ್ರ ಟೈಮಿಂಗ್ಸಿಗೂ ನಮ್ಮ ಟೈಮಿಂಗ್ಸಿಗೂ ಸಿಂಕ್ ಆಗ್ಬಿಟ್ರೆ ಕಷ್ಟ ಆಗುತ್ತೆ ಅಷ್ಟೇ. ನೋಡಿ, ಇಬ್ನಿ ಅನ್ನೋದು ಒಂದು ಜಾಗದಲ್ಲಿ ಜಾಸ್ತಿ ಬಿದ್ದಿದೆ, ಒಂದೊಂದು ಜಾಗದಲ್ಲಿ ಫುಲ್ ಕ್ಲಿಯರ್ ಇದೆ ಸ್ನೇಹಿತರೆ. ಇನ್ನೊಂದು ಏನು ಅಂದರೆ ನೋಡಿ, ನಮ್ಮೂರಿಂದ ಹೆಚ್ಚು ಕಮ್ಮಿ ಒಂದು ಆರು ಕಿಲೋಮೀಟ್ರ್ ಆಗುತ್ತೆ. ಹೋಗಿ ಕರ್ಕೊಂಡು ಬರೋದೇ ನಮಗೆ ಒಂದು ಅರ್ಧ ಗಂಟೆ ಕೆಲಸ. ಒಂದು ಸ್ವಲ್ಪ ಅರ್ಧ ಗಂಟೆ ಮುಂಚಿತವಾಗಿ ಹೋಗ್ತಾ ಇದ್ದೀವಿ. ಆರು ಮುಕ್ಕಾಲಿಗೆ ತೋಟದಲ್ಲಿ ಇರ್ತಾರೆ ಅಂದರೆ ನಾವು ಆರು ಗಂಟೆಗೆಲ್ಲ ಹೊರಟ್ರೆ ಆರೂವರೆಗೆಲ್ಲ ಕರ್ಕೊಂಡು ಮತ್ತೆ ರಿಟರ್ನ್ ಆಗಿಬಿಡ್ಬೋದು. ನೋಡಿ, ಕೆಲವರು ಅವ್ರವ್ರ ಕೆಲಸಕ್ಕೆ ಹೆಂಗೆ ಹೆಂಗೆ ಡಿಸೈಡ್ ಆಗಿರ್ತಾರೆ ಆ ಥರ ಬೈಕಲ್ಲೂ ಹೋಗ್ತಾ ಇರ್ತಾರೆ. ನನಗೆ ಬೇಕಾಗಿರೋದು ಹೆಣ್ಣಾಳು, ಅಂದರೆ ಲೇಡೀಸು, ಲೇಡೀಸ್ ಮಾಡೋ ಅಂಥ ಕೆಲಸ ಕರ್ಕೊಂಡು ಹೋಗೋಣ ಅಂತ ಬಂದಿರೋದು. ನೋಡಿ, ಈ ಜಾಗಕ್ಕೆ ಬಂದ್ಬಿಡ್ತಾರೆ. ಇನ್ನೂ ಯಾರೂ ಬಂದಿಲ್ಲ, ನಾನೇ ಮುಂಚಿತವಾಗಿ ಬಂದ ಏನೋ ಗೊತ್ತಿಲ್ಲ, ನೋಡೋಣ. ಸ್ನೇಹಿತರೆ, ಬೆಳಗ್ಗೆ ನೋಡಿ ನಾನು ಒಬ್ಬ ಅಲ್ಲ, ನಂತರನೇ ಸುಮಾರು ಜನ ಬರ್ತಾರೆ. ಈಗ ಒಂದು ಜೀಪು ಬಂದಿದೆ ನೋಡಿ. ಯಾರ್ಯಾರಿಗೆ ಎಷ್ಟೆಷ್ಟು ಜನ ಬೇಕು ಅವ್ರು ಬಂದು ಇಲ್ಲಿ ಕರ್ಕೊಂಡು ಹೋಗ್ತಾರೆ. ಒಂದು ಜ ಸ್ಪಾಟಿಗೆ ಬಂದು ನಿಂತ್ಕೊಳ್ತಾರೆ ಎಲ್ಲರೂ, ಅಲ್ಲಿಂದ ಕರ್ಕೊಂಡು ಹೋಗೋದು. ನಾನು ಮುಂಚಿತವಾಗಿ ಬಂದೆ, ಇದೊಂದು ಜೀಪ್ ಬಂದಿದೆ. ಇನ್ನೂ ಆಟೋಗಳು ಅದು ಇದು ಎಲ್ಲ ಬರುತ್ತೆ ನೋಡಿ. ಹಾಗೆ ಎಲ್ಲ ಹಣ್ಣು ಕುಯ್ಲಿ, ನಮ್ದೆಲ್ಲ ಗಿಡಕಪಾತು ಕಸಿ ನಡೀತಾ ಇದೆ.
ನೋಡಿ ಒಂದು ಬ್ಯಾಚ್ ಕರ್ಕೊಂಡು ಹೋಗ್ತಾನೇ ಇದೆ ನೋಡಿ. ಬತ್ತಾ ಬತ್ತಾ ಎಷ್ಟು ಜನ ಆಯ್ತಾ ಇದ್ದಾರೆ ಅಂತ. ಇಲ್ಲಿದ್ದಾರಲ್ಲ ಇವರು, ಇವರೇ ಕಳಿಸೋದು ನಮಗೆಲ್ಲ ಜನನ. ಇವ್ರು ಹೇಳಿದ ಕಡೆ ಹೋಗ್ತಾರೆ ಜನಗಳು. ಬೆಳಗ್ಗೆ ಬಂದಿಲ್ಲ, ಮತ್ತೆ ಕವಳ ಜಾಸ್ತಿ ಆಯ್ತು ಇವತ್ತು. ನಮ್ಮ ಅವರು ನಾವೇನೋ ಮಾಡ್ತಾ ಇದೀವಿ. ಸ್ನೇಹಿತರ, ನಮಗೆ ಬರೋ ಅಂಥ ಕಾರ್ಮಿಕರು ಕ್ರೈಸ್ತ ಧರ್ಮದವರಾಗಿರೋದ್ರಿಂದ ತೋಟಕ್ಕೆ ಬಂದಿದ ತಕ್ಷಣ ಒಂದು ಕೆಲಸ ಮಾಡೋಕ್ಕೂ ಮುಂಚೆ ಅವರೊಂದು ಪ್ರೇಯರ್ ಮಾಡ್ಕೊಳ್ತಾರೆ. ಅವ್ರು ಪ್ರೇಯರ್ ಮಾಡ್ಕೊಂಡು ಕೆಲಸ ಶುರು ಮಾಡ್ತಾರೆ. ಮಾಡ್ತಾಯಿದ್ರು ಈಗ ಮುಗೀತು. ನಾವು ಬೆಳಗ್ಗೆ ಇಷ್ಟೊತ್ತಿಗೆ ಬಂದರೆ ಒಂದು ಐದು ಮುಕ್ಕಾಲು ಆರು ಗಂಟೆಗೆ ಇದ್ದರೆ ನೋಡಿ, ಒಂದು ಆರು ಮುಕ್ಕಾಲು ಏಳು ಗಂಟೆ ತನಕ ಇದೇ ಕೆಲಸ ಆಗುತ್ತೆ. ಇದರ ನಂತರ ಇನ್ನು ಮಾಮೂಲು ನಮ್ಮದು ಕೊಟ್ಟಿಗೆ ಕೆಲಸಗಳಾಗಲಿ ಇನ್ನೊಂದು ಮಗದೊಂದು ಇದೆಲ್ಲ ಪಾಪ ನನಗೆ ನಮ್ಮ ತಂದೆಯವರು ಹೆಲ್ಪ್ ಮಾಡಿಬಿಡ್ತಾರೆ. ಬೆಳಗ್ಗೆ ನಾನು ಆಚೆ ಕೆಲಸ ಮಾಡಿಸ್ತಾಯಿದ್ರು, ತೊಗೊಂಡು ಬಂದು ಅವ್ರು ಕರ್ಕೊಂಡು ಬಂದು ಕೆಲಸನ ಸೆಟಪ್ ಮಾಡೋದೆಲ್ಲ ನಮ್ಮ ಫಾದರ್ ಮಾಡ್ತಾರೆ. ಆಮೇಲೆ ನಂತರ ಬರ್ತೀನಿ ನಾನು ತಿಂಡಿ ಟೇ ತಿಂಡಿ ಎಲ್ಲ ತೊಗೊಂಡು ಆಮೇಲೆ ನಂತರ ಅವ್ರ ಡ್ಯೂಟಿಗೆ ಅವ್ರು ಹೊರಡ್ತಾರೆ. ಬೆಳಗಿನ ಕೆಲಸ ಒಂದೊಂದು ದಿವಸ ಅವ್ರಿಗೆ ಬ್ಯುಸಿ ಆದಾಗ ಅಥವಾ ಬೇರೆ ಕಡೆ ಪ್ರೋಗ್ರಾಮ್ ಇದ್ದಾಗ ಮಾತ್ರ ನಾನು ಬೆಳಗ್ಗೆ ಡ್ಯೂಟಿನ ನಾನು ಮಾಡ್ತಾಯಿರ್ತೀನಿ. ಸ್ನೇಹಿತರೆ, ಎಲ್ಲ ಊರಲ್ಲೂ ಇದೇ ಥರ ಕವಳ ಬೀಳ್ತಿದೆಯಾ ಏನೋ ಗೊತ್ತಿಲ್ಲ, ನಮ್ಮಲ್ಲಂತೂ ಸಿಕ್ಕಾಪಟ್ಟೆ ಬೀಳ್ತಾಯಿದೆ. ಚಳಿ ಇಲ್ಲ, ಚಳಿ ಕಮ್ಮಿ ಆಗಿದೆ. ಈ ಹಿಬ್ನಿ ಕವಳ ಅಂತೀವಿ ನಾವು ಇದನ್ನು. ನೀವು ಕೆಲವು ಯಾವ್ಯಾವ ಊರಲ್ಲಿ ಏನೇನು ಹೇಳ್ತಾರೋ ಗೊತ್ತಿಲ್ಲ, ನಮ್ಮಲ್ಲಿ ಕವಳ ಅಂತ ಹೇಳ್ತೀವಿ. ತುಂಬ ಬಿದ್ದಿರೋದ್ರಿಂದ ಮಳೆ ಒಂದು ಕೆಲವ್ರು ಹೇಳ್ತಾರೆ ಇದು ಜಾಸ್ತಿ ಬಿದ್ದರೆ ಮಳೆ ಶುರುವಾಗುತ್ತೆ ಅಂತ. ನಾವು ನಮ್ಮ ಮಳೆನೂ ಶುರುವಾಗ್ಬೋದು, ಮತ್ತು ಬಿಸಿಲೂ ತುಂಬ ಜಾಸ್ತಿ ಇರುತ್ತೆ. ಈ ಮಂಜು ಬಿದ್ದರೆ ಸಿಕ್ಕಾಪಟ್ಟೆ ಟೆಂಪ್ರೇಚರು ಜಾಸ್ತಿ ಆಗುತ್ತೆ. ಈಗ ಬೀಳ್ತಾ ಇದೆ, ಇನ್ನೂ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಕ್ಲಿಯರ್ ಆಗ್ಬೋದು. ಅಷ್ಟರೊಳಗೆ ನೋಡಿ ಗಿಡದಲ್ಲಿ ಇನ್ನೂ ನೀರಿದೆ. ಈಗ ಇದ್ರ ಮೇಲೆಲ್ಲ. ಅದಕ್ಕೆ ಅವರೆಲ್ಲ ಡ್ರೆಸ್ ನೀಟಾಗಿ ಇದು ಮಾಡ್ಕೊಂಡು ಪ್ಯಾಕ್ ಮಾಡ್ಕೊಂಡು ಕಸಿಗೆ ಮಾಡೋಕ್ಕೆ ಅಂತ ಹೋದರು. ನಾವು ಮಾಡ್ತಾ ಇರೋದು ಕಸಿ ನೋಡಿ, ಮಗ್ಗೆಲ್ಲ ಫಾರ್ಮೇಷನ್ ಮುಂದಿನ ವರ್ಷದ್ದು, ಈ ವರ್ಷದ ಈ ವರ್ಷ ಡಿಸೆಂಬರಿಗೆ ಬರೋ ಅಂಥದ್ದು ಕ್ರಾಪ್ ಇದು. ಈ ಮಂಜು ನೀರ್ಗವಳ ಈ ಥರ ಜಾಸ್ತಿ ಬಿದ್ದಾಗ ಈ ಕ್ರಾಪ್ ಇದೆಯಲ್ಲ, ಈ ಡಿಸೆಂಬರಿಗೆ ಬರೋ ಅಂಥ ಕ್ರಾಪು ಹೂವಾಗ್ಬಿಡುತ್ತೆ. ಕೆಲವು ಕಡೆ ಮಾಯಿಶ್ಚರ್ ಸಿಕ್ತಂಗೆ ಆಗುತ್ತಲ್ಲ, ನೀಟಾಗಿ ಬ್ಲಾಸಮ್ ಆಗಿಬಿಡುತ್ತೆ. ಬ್ಲಾಸಮ್ ಇಷ್ಟು ಬೇಗ ಆಗಬಾರ್ದು. ಮತ್ತು ಕಾಫಿ ತೋಟಕ್ಕೆ ಯಾವುದೇ ಅರಬಿಕ್ ಆಗಿರ್ಬೋದು, ರೋಬಸ್ಟ್ ಆಗಿರ್ಬೋದು, ಈ ತಿಂಗಳಲ್ಲಿ ಪ್ರ ನಾವು ಜನವರಿ ಎಂಡಲ್ಲಿದ್ದೀವಿ, ಜನವರಿ ಎಂಡು ಫೆಬ್ರವರಿ ತಿಂಗಳಲ್ಲೆಲ್ಲ ಮಳೆ ಬರಬಾರ್ದು. ಮಳೆ ಬಂದರೆ ಸರಿಯಾಗಲ್ಲ. ಒಂದು ಹದಿನೈದು ಇಪ್ಪತ್ತು ದಿವಸ ಫೆಬ್ರವರಿ ಟ್ವೆಂಟಿಯತ್ ಆನ್ವರ್ಡ್ಸ್ ಬಂದರೆ ರೋಬಸ್ಟಾಗಿ ಓಕೆ. ಅರಬಿಕಾಗಿ ಇನ್ನೂ ಒಂದು ಎಂಟು ಹತ್ತು ದಿವಸ ತಡೆದು ಬಂದರೆ ಒಳ್ಳೆಯದು. ನೋಡಿದ್ದಾರೆ ಕಪಾತ್ ಅಂದರೆ ನೋಡಿ, ಇದನ್ನು ಫುಲ್ಲು ಫ್ರೀ ಮಾಡಿದ್ದೀವಿ. ಇಲ್ಲಿ ಯಾವುದೇ ರೀತಿ ಚಿಗುರಿಲ್ಲ. ಮತ್ತು ಯಾವುದು ವೇಸ್ಟ್ ಹೋದ ವರ್ಷದ ರೆಕ್ಕೆಗಳಲ್ಲಿ ಫಸಲು ಬಿಟ್ಟಿತ್ತು ಅದನ್ನೆಲ್ಲ ರಿಮೂವ್ ಮಾಡಿ ಇದೆಲ್ಲ ನೆಕ್ಸ್ಟ್ ಇಯರಿಗೆಲ್ಲ ಇದು ಮುಂದಕ್ಕೆ ಬರೋ ಅಂಥದ್ದು ಕ್ರಾಪು ಈ ಥರ ಮಾಡ್ತಾಯಿದ್ದೀವಿ. ಇದು ರೈತನ ಜೀವನ ಬೆಳಗಿನ ಸಮಯದಲ್ಲಿ ಏನಾಗುತ್ತೆ ಅಂತ. ಎಲ್ಲರಿಗೂ ಒಳ್ಳೆಯದಾಗಲಿ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.